ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ Buvika Suvarna. ಇಡೀ ಜನರು ಕಾಯುತ್ತಿದ್ದ ಆ ಮಹತ್ವದ ಕ್ಷಣ ಬಂದಿದೆ. ಕೇರಳದ ಬಹುದೊಡ್ಡ ಲಾಟ್ರಿ Pooja Bumper 2025 BR106 ಇದರ ರಿಸಲ್ಟ್ ಈಗ ಅನೌನ್ಸ್ ಆಗಿದೆ. ಕೇರಳ ಲಾಟರಿ ಇಲಾಖೆಯು ನವೆಂಬರ್ 22, 2025ರಂದು ಡ್ರಾ ನಡೆಸಿ ವಿಜೇತರ ಪಟ್ಟಿಯನ್ನು ಹೊರಹಾಕಿದೆ. 12 ಕೋಟಿ ರೂಪಾಯಿಗಳ ಆ ಬೃಹತ್ ಮೊತ್ತವನ್ನು ಗೆದ್ದ ಅದೃಷ್ಟಶಾಲಿಯ ವಿನ್ನಿಂಗ್ ನಂಬರ್ ಯಾವುದು, ನಿಮ್ಮ ಟಿಕೆಟ್ ನಂಬರ್ ಮ್ಯಾಚ್ ಆಗಿದೆಯಾ, ಎಲ್ಲವನ್ನು ಈಗಲೇ ತಕ್ಷಣ ಚೆಕ್ ಮಾಡೋಣ. ಆದ್ರೆ ಮೊದಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಕಳೆದ ವರ್ಷದ 12 ಕೋಟಿ ಪೂಜಾ ಬಂಪರ್ ಲಾಟರಿಯನ್ನು ಕೊಲ್ಲಂ ಜಿಲ್ಲೆಯ ಕರುನಾಗಪಲ್ಯ ದಿನೇಶ್ ಕುಮಾರ್ ಅವರು ಗೆದ್ದಿದ್ದರು. ಈಗ ಡೈರೆಕ್ಟ್ ಆಗಿ ವಿನ್ನಿಂಗ್ ನಂಬರ್ ನೋಡೋಣ ಬನ್ನಿ. ನಿಮ್ಮ ಟಿಕೆಟ್ ರೆಡಿ ಮಾಡಿಟ್ಕೊಳ್ಳಿ. ವಿಶೇಷ ಘೋಷಣೆ: ಈ ವರ್ಷದ ಪೂಜಾ ಬಂಪರ್ನ ಮೊದಲ ಬಹುಮಾನ 12 ಕೋಟಿ ರೂಪಾಯಿಗಳನ್ನು ಗೆದ್ದ ಆ ಅದೃಷ್ಟದ ಟಿಕೆಟ್ ಸಂಖ್ಯೆ JD 545542. ಹೌದು, ನಂಬರ್ ಮತ್ತೊಮ್ಮೆ ನೋಡಿ, JD 545542. ಈ ಅದೃಷ್ಟದ ಟಿಕೆಟನ್ನು ಕೇರಳದ ಸುಪ್ರಸಿದ್ಧ ಜಿಲ್ಲೆಯಾದ ಪಾಲಕ್ಕಾಡ್ನಲ್ಲಿರುವ ಕಿಂಗ್ ಸ್ಟಾರ್ ಏಜೆನ್ಸಿಯ ಏಜೆಂಟ್ ಒಬ್ಬರು ಮಾರಾಟ ಮಾಡಿದ್ದಾರೆ. ಪಾಲಕ್ಕಾಡ್ ಕೇರಳದ ಅಕ್ಕಿ ಗೋದಾಮೆಂದು ಪ್ರಸಿದ್ಧವಾಗಿದೆ. ಈ ಜಿಲ್ಲೆಯ ಟಿಕೆಟ್ ಈಗ 12 ಕೋಟಿ ಗೆದ್ದಿರೋದು ನಿಜಕ್ಕೂ ಅದೃಷ್ಟದ ವಿಷಯ. ಈ ವಿಜೇತರಿಗೆ ನಮ್ಮ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಅವರ ಲೈಫ್ ಈಗ ಸಂಪೂರ್ಣವಾಗಿ ಬದಲಾಗಿದೆ. ಒಂದು ವೇಳೆ ನಿಮ್ಮದು 12 ಕೋಟಿ ಆಗಿಲ್ಲ ಅಂದ್ರೂ ತಲೆ ಕೆಡಿಸಿಕೊಳ್ಳಬೇಡಿ. ಎರಡನೇ ಬಹುಮಾನ ಕೂಡ ಬರೋಬ್ಬರಿ 1 ಕೋಟಿ ರೂಪಾಯಿಗಳು ಇದೆ. ಇದು ಒಟ್ಟು 5 ಜನರಿಗೆ ಸಿಕ್ಕಿದೆ. ಆ ವಿನ್ನಿಂಗ್ ನಂಬರ್ಗಳು ಹೀಗಿವೆ: JA 838734, JB 124349, JC 385583, JD 676775, JE 553135. ಮೂರನೇ ಬಹುಮಾನ 5 ಲಕ್ಷ ರೂಪಾಯಿಗಳು ಕೂಡ ಇದೆ. ಇದರ ಜೊತೆಗೆ ಇನ್ನೂ ಹಲವಾರು ಸಣ್ಣ ಮೊತ್ತದ ಬಹುಮಾನಗಳಿದ್ದು ಅವು 3 ಲಕ್ಷದಿಂದ 300ರವರೆಗೂ ಇವೆ. ನಿಮ್ಮ ಟಿಕೆಟ್ ಅನ್ನು ಈ ಎಲ್ಲ ವಿನ್ನಿಂಗ್ ನಂಬರ್ಗಳ ಜೊತೆ ಮಿಸ್ ಮಾಡದೆ ಮ್ಯಾಚ್ ಮಾಡಿ ನೋಡಿ, ಯಾಕೆಂದರೆ ಒಂದು ಸಣ್ಣ ಬಹುಮಾನ ಕೂಡ ನಿಮಗೆ ಬಂದಿರಬಹುದು. ಈಗ ಅತ್ಯಂತ ಪ್ರಮುಖ ಮಾಹಿತಿ, 12 ಕೋಟಿ ಗೆದ್ದವರಿಗೆ ಕೊನೆಯದಾಗಿ ಕೈಗೆ ಎಷ್ಟು ಹಣ ಸಿಗುತ್ತೆ? ನೆನಪಿಡಿ, ಲಾಟ್ರಿ ಬಹುಮಾನದ ಹಣದ ಮೇಲೆ 30%ರಷ್ಟು ಇನ್ಕಮ್ ಟ್ಯಾಕ್ಸ್ TDS ಕಟ್ಟಾಗುತ್ತೆ. ಇದು ಸರಕಾರಿ ನಿಯಮ.
12 ಕೋಟಿ ಬಹುಮಾನದಲ್ಲಿ 30% TDS ಅಂದರೆ ಸುಮಾರು 3.6 ಕೋಟಿ ರೂಪಾಯಿಗಳು ಟ್ಯಾಕ್ಸ್ ಆಗಿ ಕಡಿತವಾಗುತ್ತೆ. ಟ್ಯಾಕ್ಸ್ ಕಟ್ ಆದಮೇಲೆ ನಿಮಗೆ ಅಂದಾಜು 8.4 ಕೋಟಿ ರೂಪಾಯಿಗಳು, ಅಂದರೆ 840 ಲಕ್ಷಗಳು ಸಿಗುತ್ತೆ. ಏಜೆಂಟ್ ಕಮಿಷನ್ ಎಲ್ಲ ಹೋದ ಮೇಲೆ ವಿನ್ನರ್ನ ಬ್ಯಾಂಕ್ ಅಕೌಂಟ್ಗೆ ಅಂತಿಮವಾಗಿ ಸುಮಾರು 7.5 ಕೋಟಿಗಿಂತ ಹೆಚ್ಚು ದುಡ್ಡು ಜಮಾ ಆಗುತ್ತೆ. ಹಾಗಾದರೆ ನೀವು 12 ಕೋಟಿ ಗೆದ್ದರೂ ನಿಮ್ಮ ಕೈಗೆ ಬರೋದು ಅಂದಾಜು 7.5 ಕೋಟಿಗಿಂತ ಹೆಚ್ಚು ಹಣ. ನಿಜಕ್ಕೂ ಇದು ದೊಡ್ಡ ಮೊತ್ತವೇ. ಒಂದು ವೇಳೆ ನೀವು ವಿನ್ನರ್ ಆಗಿದ್ದರೆ ಈ ಮುಖ್ಯ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಟಿಕೆಟ್ ಅನ್ನು ಸುರಕ್ಷಿಸಿ. ತಕ್ಷಣ ಟಿಕೆಟ್ಗೆ ನಿಮ್ಮ ಸೈನ್ ಹಾಕಿ ಮತ್ತು ಅದನ್ನು ಯಾರಿಗೂ ಗೊತ್ತಾಗದ ಹಾಗೆ ಸೇಫ್ ಆಗಿ ಇಡಿ. ರಿಸಲ್ಟ್ ಬಂದ ದಿನದಿಂದ ಕೇವಲ 30 ದಿನಗಳ ಒಳಗೆ ಟಿಕೆಟ್ ಅನ್ನು ಕ್ಲೇಮ್ ಮಾಡಬೇಕು.
ಬೇಕಾದ ದಾಖಲೆ ಮುಖ್ಯವಾಗಿ original ticket, PAN card, Aadhaar card ಮತ್ತು ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಅನ್ನು ರೆಡಿ ಇಟ್ಟುಕೊಳ್ಳಿ.
ದಾಖಲೆಗಳೆಲ್ಲ ಪರಿಶೀಲನೆ ಸರಿಯಾಗಿ ಪೂರ್ಣಗೊಂಡರೆ ದುಡ್ಡು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಲು ಸಾಮಾನ್ಯವಾಗಿ 3 ವಾರದಿಂದ ಒಂದು ತಿಂಗಳವರೆಗೂ ಸಮಯ ತೆಗೆದುಕೊಳ್ಳಬಹುದು. ಗೆದ್ದ ವಿಷಯವನ್ನು ಅಧಿಕೃತವಾಗಿ ಘೋಷಿಸುವ ಮೊದಲು ಯಾರಿಗೂ ಹೇಳ್ದಿರೋದು ಒಳ್ಳೆಯದು ಮತ್ತು ದೊಡ್ಡ ಮೊತ್ತವನ್ನು ಸರಿಯಾಗಿ ನಿರ್ವಹಿಸಲು ಹಣಕಾಸು ಸಲಹೆಗಾರರ ಸಹಾಯ ಪಡೆಯಿರಿ.
ಸ್ವಾಗತ ಸ್ನೇಹಿತರೆ, ನಮ್ಮ ಕಮೆಂಟ್ಸ್ ಕಾರ್ನರ್ಗೆ. ಇವತ್ತಿನ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಇವತ್ತಿನ ಮೊದಲ ಕ್ವೆಶನ್, ಲಾಟ್ರಿ ಗೆದ್ದರೆ ಹಣವನ್ನು ವಿತ್ಡ್ರಾ ಮಾಡಲು ಏಜೆಂಟ್ ಅವರನ್ನು ಕರೆದುಕೊಂಡು ಹೋಗಬೇಕಾ? ಈ ಪ್ರಶ್ನೆಯ ಉತ್ತರ, ಲಾಟ್ರಿ ಗೆದ್ದರೆ ಏಜೆಂಟ್ ಅನ್ನು ಕರೆದುಕೊಂಡು ಹೋಗಬೇಕಾಗಿಲ್ಲ. ಟಿಕೆಟ್ ನಿಮ್ಮ ಹೆಸರಲ್ಲಿ ಇದ್ರೆ ಡೈರೆಕ್ಟ್ ಕೇರಳ ಲಾಟ್ರಿ ಕಚೇರಿಗೆ ಹೋಗಬಹುದು. ಎರಡನೇ ಪ್ರಶ್ನೆ, ಇಲ್ಲಿ ಸಿಟಿಯಲ್ಲಿ ಲಾಟ್ರಿ ತೆಗೆದು ಬಂದು ಮಾರ್ತಾ ಇದ್ದಾರೆ, ಅವರ ಹತ್ರ ತಗೊಂಡಿರೋದು ನಾವು ಒಬ್ಬರೇ ಹೋದ್ರೆ ಸಾಕೇನೋ, ಅವರನ್ನು ಕರ್ಕೊಂಡು ಹೋಗ್ಬೇಕಾ? ಈ ಪ್ರಶ್ನೆಗೆ ಉತ್ತರ, ಕೇರಳದ ಒಳಗೇನೆ ಲಾಟ್ರಿ ಪರ್ಚೇಸ್ ಮಾಡಬೇಕು. ಹೊರಗಿನ ರಾಜ್ಯದಲ್ಲಿ ಕೇರಳ ಲಾಟ್ರಿ ಮಾರಾಟ ಮಾಡ್ತಿದ್ದರೆ ಅದಕ್ಕೆ ವಿನ್ ಆದ್ರೂ ಕೂಡ ನಿಮಗೆ ಪ್ರೈಸ್ ಮನಿ ಸಿಗೋದಿಲ್ಲ. ಕೇರಳ ಲಾಟ್ರಿಯನ್ನು ಕರ್ನಾಟಕದಲ್ಲಿ ಮಾರಾಟ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ನೀವು ಅದನ್ನು ತಗೊಂಡ್ರು ಸಹ ಆ ಲಾಟ್ರಿ ಟಿಕೆಟ್ಗೆ ವ್ಯಾಲ್ಯೂ ಇಲ್ಲ. ಇಂತಹ ಇನ್ನಷ್ಟು ಪ್ರಶ್ನೆಗಳಿಗೆ Comment ಮಾಡಿ, ನಾನು ಕಮೆಂಟ್ಸ್ ಕಾರ್ನರಲ್ಲಿ ಉತ್ತರಿಸುತ್ತೇನೆ. ಇದು ಇವತ್ತಿನ ಪೂಜಾ ಬಂಪರ್ 2025ರ ಸಂಪೂರ್ಣ ರಿಸಲ್ಟ್ ಅನಾಲಿಸಿಸ್. ಮುಂದಿನ ಬಂಪರ್ ಯಾವುದು? ಈ ಪೂಜಾ ಬಂಪರ್ ನಂತರ ಕೇರಳ ಲಾಟರಿ ಇಲಾಖೆಯ ಮುಂದಿನ ಬಹುದೊಡ್ಡ bumper Christmas New Year bumper. ಆ ಬಂಪರ್ನ ಬಹುಮಾನ ಮೊತ್ತ ಎಷ್ಟು ಮತ್ತು ಟಿಕೆಟ್ ಮಾರಾಟ ಯಾವಾಗ ಶುರು ಎಂಬ ವಿವರಗಳು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಒಂದು ವೇಳೆ ನಿಮ್ಮ ಟಿಕೆಟ್ ನಂಬರ್ ಮ್ಯಾಚ್ ಆಗಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ಈ ಮಾಹಿತಿ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಮತ್ತೆ ಒಂದು ಗುಡ್ ನ್ಯೂಸ್, ಈ ಬಂಪರ್ ಲಾಟರಿಯಲ್ಲಿ ನಾನು ಕೂಡ ಸಣ್ಣ ಮೊತ್ತದ ಹಣ ಗೆದ್ದಿದ್ದೇನೆ. ಅದು ಎಷ್ಟು ಹಣ ಮತ್ತೆ ದುಡ್ಡು ಪಡೆಯಲು ನಾನು ಯಾವುದೆಲ್ಲ ಪ್ರೊಸೆಸ್ ಫಾಲೋ ಮಾಡಿದ್ದೇನೆ ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಹೇಳ್ತೇನೆ. ಹಾಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತೆ ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.